ನಮ್ಮ ಸುನೀಲ್ ಯಾರು ರೆಕಮೆಂಡ್ ಹಚ್ಚರ್ ಬಿ ಸಿಗಂಡಿಲ್ರಿ ಸೀಟ್.
ಓದ್ಬೇಕಂದಾಗ.
ಓದ್ಬೇಕಲ್ಲ ನೀವು ಇದನ್ನ ಓದಿಲ್ರಿ, ಅವರಪ್ಪ ತಿರುಗಾಡೇನ. ಈಗ ಓದ್ಬೇಕಲ್ಲ, ಸೀಟ್ ಸಿಗಲ್ಲ ನೋಡಿಲ್ಲ ಅವ್ನಿಗೆ. ಇದು ಪೇಚ. ಹಾ, ಬಟ್ಟ ನೋಡವ ಹೆಂಗ. ಹಿಂಗೆಲ್ಲ ಮಾಡೋ ಛಪ್ರಿ ಇರ್ತಾವ ನೋಡ್ರಿ. ಸುದ್ನೂರ್ರ 40 ವರ್ಷ ಹಿಡ್ದು ಹಿಂಗೆ ಬಕ್ ಕಲ್ ಕೆತ್ತೈತೆ. ಸ್ವಾಗತ ಸುಸ್ವಾಗತ ಮಾಡ್ಯಾರ ಹೋಟಲಿ ಅಂತ ನೀವು. ನಾ ಮುಂಜಾನೆ ಎದ್ದು ನಮ್ಮ ಅಮ್ಮಿಗೆ ಸ್ವಲ್ಪ ಹಲ್ಲದ ಉದಿಸಿ ಜಳಕ ಮಾಡಿ ಜಕ್ಕಂದು ಗಿರಣೆಗೆ ಜಾಯಿಂಟ್ ಬರ್ಲಕ್ಕಿದ್ ಬಾರ ಬಾರ ಸೀರ್ ಇಟ ಬಂದ ಇಜಕ್ ಮನೆ ಕೀಲಿಯಾಗ ಹೋಗ್ಯಾಳ. ಮತ್ತೆ ಹಂಗೆ ಕೀಲಿಯಲ್ಲೇ ಇಟ್ಟಳು ತೆಗೆದು ಒಳಗಿಟ್ಟು ಬಂದಿನ್ರಿ. ಅವ್ರು ನಮ್ಮ ಕ್ಲಾಸ್ಮೇಟ್ ಅವ್ರು ನಮ್ಮ ಕ್ಲಾಸ್ಮೇಟ್ ಇವ.
ಬಾರೋ ಅಪರೂಪದ ಮುಳ್ಳಂದಿ.
ಹಿಂಗೇನದ ಅಂದ್ರೆ ಹಿಂಗೆ ಬಂದಿದ್ರಿ, ಯಾಕಂದ್ರೆ ಮಕ್ಕಳು ಜೋಕ್ ಮಾಡತ್ತಾರ, ಅದಕ್ಕೆ ಚಾ ಕೊಟ್ರ. ಚಾ ಕೊಟ್ರ, ಚಾ ಕುಡ್ಲದ್ದೆ. ಇವತ್ತ ಗುರು ಪೂರ್ಣಿಮಾ ಅದಲ್ರಿ. ಇವತ್ತು ಗುರುವಿನ ಹುಣ್ಣಿ ಅದ, ಗುರುವಿನ ದಿನ ಅದ ಇವತ್ತು. ಅದ್ರ ಸಂಬಂಧ ನಮ್ಮ ಲಕ್ಷ್ಮೀಬಾಯಿ ಅವರು ಏನದಂದ್ರೆ ಹೋಳಿಗೆ ಮಾಡ್ಲತ್ತಾರ. ಹೋಳಿಗೆ ಮಾಡ್ಲತ್ತಾರ ಖರೆ ಅಂದ್ರೆ ಒಂದ್ಸಲ ಬುಣ ಅಂದ್ರಿ ಅವ್ರು ನಮ್ಮ ಇರೋ ಲೋಕೇಶ್ ಊಟ ಮಾಡೋ ಹೊಟ್ಟ ಅಂದ್ರಿ.
ಅಂದಿಲ್ಲ.
ಅಂದ್ರಲ್ಲ, ಇದ್ರೊಳಗೆ ಒಂದ್ಸಲ ಕ್ಯಾಮ್ರಾದ ಒಂದ್ಸಲ.
ಊಟ ಮಾಡಿ ಹೋಗಟ್ ಅಂದೇವ್.
ನಂಗೆ ಏನು ಖುಷಿ ಆಯ್ತದ ಅಂತಂದ್ರೆ, ನಾ ಯಾರ್ದಾರ ದೋಸ್ತರ ಮನೆಗೆ ಹೋದ್ರೆ ಅವ್ರು ಅವ್ದೇ ಚಲೋ ಮಾತಾಡ್ತಾರೆ ನನ್ನ ಸಂಗಟ. ಈಗ ನೀವು ಮಾತಾಡ್ತೀರಿ ನೋಡ್ರಿ, ಹಂಗೆ ನಮ್ಮ ಬೇರೆ ದೋಸ್ತರ ಮನೆಗೆ ಹೋದ್ರೆ ಭೀ ಅವ್ರು ಅವ್ರ ಮಮ್ಮಿಯವ್ರು ಸರಿಯಾಗಿ ಮಾತಾಡ್ತಾರೆ. ಅದೇ ಖುಷಿ ಅದ ನಂಗೆ.
ಅರೆ ಸುಳ್ಳು.
ಬರ್ತೆ ಇಲ್ಲ ಹೋಗಿ ಬರ್ತೀರಿ ಚುಡ್ಪಕ್. ನೋಡ ಪೂರ ಅಡ್ಡ ಹಾಕ್ಲತ್ತಾನ. Madam, thank you madam, thank you ರೀ, thank you, thank you so much. ಇದೇ ರೀತಿ
ನಿಮ್ಕಿಂತ ದೊಡ್ಡ ಮೇರಿ ನಾ ಅಕ್ಕ ಅನ್ರಿ ನೀವು.
ಹಾಂ ಅಕ್ಕೋರೆ, thank you ರೀ. ಅದೇ ರೀತಿ ಸಪೋರ್ಟ್ ಮಾಡಿರಿ ಮೇಡಮ್ ಅಕ್ಕೋರೆ.
ಆಯ್ತ್ರಿ.
Thank you, thank you.
ಚಂದ ನೋಡ್ಕೊರಿ, ನಿಮ್ಮ ಅಮ್ಮ ಪ್ರೀತಿ ಮಾಡ್ತೀರ, ಅದು ನಮ್ಗೆ ಒಪ್ಪಿಗೆ.
ಹಾಂ ರೀ, thank you. ಎಲ್ಲ ನಿಮ್ಮ ಆಶೀರ್ವಾದ ರೀ ಎಲ್ಲ.
ಅವ್ರ್ ನೋಡಲ್ರಿ, ನಾನ್ ನೋಡ್ತೀನಿ.
ಅಂದ್ರೆ ನಮ್ಮದು ಒಬ್ಬರು ಸಬ್ಸ್ಕ್ರೈಬರ್ ಅದಾರ ರೀ ಅವರು. ಆ್ಯಕ್ಚುಲಿ ನಮ್ಮ ಅಜ್ಜನವರು ಸೂಗೂರ್ ಅದ, ಅಲ್ಲಿ ವೆಂಕಟರಮಣ ಅವ್ರದ್ದು ಟೆಂಪಲ್ ಸರಿಯಾಗಿ. ಅವ್ರು ಅಲ್ಲಿಗೆ ಹೋಗ್ಯಾರ ಅಂತ ನಮ್ಮ ಅಜ್ಜ ನೋಡಿ ಕೊಂಡಾಡ್ದಾರೆ, ನಮ್ಮ ವೆಂಕಿಗೆ ನೋಡಿ ಕೊಂಡಾಡ್ದಾರ ಅವ್ರು. ಗುರ್ತು ಹಿಡ್ದು ಹಾಂ ಅಂತ ಹಿಂಗೆ ಮಾತಾಡ್ಸ್ಯಾರ. ನಮ್ಮ ವೆಂಕಿ ಕೈಯಲ್ಲಿ ಫೋನ್ ಹಚ್ಚಲಕ್ಕೆ ಹಚ್ಚಾರ ಹಂಗೆ ಅಕ್ಕೋರು. Thank you so much. ಇದೇ ರೀತಿ ಪ್ರೀತಿ.
അത്രയും വെറ്റിലയിട്ടു വയ്ക്കാം.
ಕಲ್ ಕೆತ್ತಾಗ ಇರ್ ತಗೋತಿ ರೊಕ್ಕ? ಹಾಂ ಹಾಂ.
ನಾಲ್ಕು ನಾಲ್ಕು ರೀ.
4 ರೂಪಾಯಿ ಏನು ಅಂದ್ರೆ ನಿನ್ನೆ ಟ್ರ್ಯಾಕ್ಟರ್ ನೋಡ್ದ ಒಂದು ಟ್ರ್ಯಾಕ್ಟರ್ದಾಗ ಕಲ್ಲು ಕಟ್ ಮಾಡತ್ತಾರ.
ಟ್ರ್ಯಾಕ್ಟರ್ ಅದ.
ಅದಕ್ಕೆ 4, ಅದಕ್ಕೆ 3 ರೂಪಾಯಿ ಅಂತ.
ಮೂರು, ನಾ 3 ರೂಪಾಯಿ ಆಟನ ತೊಗೋತೀವಿ, ಅವ್ರು 3 ಕೊಡ್ತಾರೆ.
ಹಾಂ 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 ಆಂಟಣೆ ಹೆಚ್ಚು ತೋತ್ರೇನು? ಟಂಕದ ಹಾಳಾಯ್ತಲ್ಲ ಅದಕ್ಕೆ.
ಅದಕ್ಕೆ ಮತ್ತೆ.
ಎಷ್ಟು ವರ್ಷ ಹಿಡಿದು ಮಾಡ್ಲತ್ತಿದ್ದಾವ ಅಮ್ಮ ಹಿಂಗೆ? ಒಂದು 30-40 ವರ್ಷ ಆಯ್ತಾ? 40 ವರ್ಷ ಆಯ್ತು ಅಂದ್ರೆ 40 ವರ್ಷ ಹಿಡಿದು ಹಿಂಗೆ ಬಕ್ ಕಲ್ ಕೆತ್ತೈತೆ.
ಕಟ್ಲಕ್ ಮಾಡ್ತೀವಿ, ಕಟ್ತೀವಿ. ಈಗ ಕಾಲು ಮುರಿದ್ಮೇಲೆ.
ಕಾಲು ಹೆಂಗೆ ಮುರಿದು? ಗಾಡಿ ಮೇಲೆ ಬಿದ್ದು ಮುರಿತಲ್ಲ. ಕಾಲು ಮುರಿದ್ರು ಭೀ ಮತ್ತೊಂದ್ಸಲ ರಿಪೇರ್ ಮಾಡ್ಕೊಂಡು ಮತ್ತೆ ಕಲ್ ಕೆತ್ಲತ್ತಾರ. ಟೊಂಕ ಭೀ ಹೋಗ್ಯದ?
ಟಂಕ ಅದ.
ಇನ್ನ ಅದ ಅಂದ್ರೆ ಬಿಗ್ತಾರೆ. ಹಿಂಗೆ ಕಂಟಿನ್ಯೂಸ್ ಆಗಿ ಪೂರಾ ಒಂದು ಮುಂಜಾನೆ ಶುರು ಮಾಡಿದ್ರೆ ಹೊತ್ತು ಮಣಿಗೆ ತನಕ ಮಾಡ್ತೆ. ಹಾಂ, ಕೈ ಅದನ್ನ ಹೇಗಲ್ಲ, ಕೈ ಅದನ್ನ ಹೇಗಲ್ಲ.
ನಡೀತಾವ, ನೋಡಿದ್ರೆ ಯಾರಿಗೆ ಹೇಳರಿ.
ಮಾಲ್ ಹೊಡಿಬೇಕು.
ಏಟ್ ಮಾಲ್ ಮಾಲ್.
ಬ್ಯಾಸರ್ಕಿ ಹೋಗ್ಯದ.
40 ವರ್ಷ ಹಿಡಿದು ಕಲ್ ಕೆತ್ತಾರ ಅಂತ ನೋಡ್ರಿ ಅವ್ರು. ನಮ್ಮ ಬಸಪ್ಪಣ್ಣ ಏನದ ಅಂದ್ರೆ ಹೊಲ್ದಾಗ ಕೆಲಸ ಮಾಡ್ತಾನ ಇವ.
ರೇಷ್ಮೆ ಇಲಾಖೆ.
ರೇಷ್ಮಿ ಇಲಾಖೆದವ್ರ ಅವ್ರು. ಹಾ, ಅದ್ರದ್ದು ಹುಳಗಳಿಗೆ ತಿನ್ಸೋದು, ಹುಳಗಳಿಗೆ ಹೊಡೆಯೋದು, ಅದ್ರೊಳಗಿನ ತಗೊಂಬಂದು ರೇಷ್ಮೆ ಮಾಡೋದು ಅಷ್ಟೇ. ನಂಗೆ ಆಕ್ಚುಲಿ ಚುಡಪಕ್ ಹೋಗೋದ್ರ ಈಗ, ಬಟ್ ನಮ್ಮ ಚುಡಪಕ್ ಹೋಲಕ್ಕೆ ಗಾಡಿ ಇಲ್ಲ. ನಮ್ಮ ಹೋಳಿಗೆ ಮಾಡ್ರಿ ಅಂದ್ರಿ ಇವತ್ತ ಗುರು ಪೂರ್ಣಿಮದಲ್ಲ. ಯಾರಿಲ್ಲಿ ಬರ್ಬೇಕು? ಹಲೋ, ಹಾ ಹಾ, ನಾನೇ ಇಲ್ಲೇ ಬರ್ತೀವಿ. ಎಲ್ಲಿ ಬರ್ಬೇಕು ಹೇಳು?
ಹಲೋ.
ಹಾ ಹಲೋ, ಹಾ ಹಾ, ಜಲ್ದಿ ಬರ್ಬೇಕಾ? ಹಾ ಹಲೋ, ನಾ ಇಲ್ಲ ಇದ್ದೇವಾ ಇಲ್ತೆ. ನೀವ್ ಹೇಳ್ರಿ ಯಾರಿಗೆ ಫೋನ್ ನಾವ್ದೆ. ಸುದ್ನೂರ್ರ? ಯಾವ್ರು? ಸುರ್ನೂರು. ಹಾ ಹೇಳಕ್ಕ ಹೇಳು. ನಾ ಇದ್ದೇವಾ ನಮ್ಮ ಮಂಗ್ಯಪ್ಪ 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 ಮಂಜಪ್ಪಲ್ಲವಾ ಮಂಗ್ಯಪ್ಪ ಮಂಗ್ಯಪ್ಪ. ಹಲೋ ಯಾಕ? ಇದು ಆಕ್ಚುಲಿ ರಾಂಗ್ ನಂಬರ್ ಅದ ರೀ, ಮಿಸ್ ಆಗಿ ಬಂದಿದೆ ಯಾರೋ ಸುರ್ನೂರ್ ಅಂತ. ಸೊ ಗೇಸ್ ನಡ್ಕೊಂಡು ನಡ್ದೀನಿ ರೀ, ಯಾವನು ಗಾಡಿ ಸಿಕ್ಕಿಲ್ಲ. ಅಂದ್ರೆ ಸಿಕ್ಕಿಲ್ಲ ಅಂತಂದ್ರೆ ಯಾವ್ರ ಗಾಡಿ ಹೋಗ್ಲತ್ತ ಅಂದ್ರೆ ನೋಡಿ ನಿಂದ್ರಿಸ್ಬೇಕ್ರಿ. ಸುಮ್ಮನೆ ಯಾರೋ ಏನೋ ಟಾರ್ಚರ್ ಸಾಮಾನು ಕೈ ಮಾಡಿ ಕೂಡ್ಸ್ಕೊಂಡು ಹೋಗಿ ನಮ್ಗೆ ಗೊತ್ತಿದ್ದವ್ರು ಬರ್ತಾರೆ ಇಲ್ಲಿ ಗೊತ್ತಿದ್ದವರು. ಸೊ ಅದ್ರ ಸಂಬಂಧ ಅವ್ರು ಬರೋ ಸಂಬಂಧ ಹಂಗೆ ವೇಟ್ ಮಾಡಿ ಅವ್ರು ಬಂದ ಮೇಲೆ ಹೋಗ್ತೀವಿ. ಯಾವ್ದು ಗಾಡಿ ಸಿಕ್ಕಿಲ್ರಿ. ಆಕೋರ್ ಸತಿ ಕಳೆಗೆ ಅಂತ ನೋಡ್ರಿ. ಜಾಬ್ಲಾಗೆ ತನಕ ಕೊಟ್ಟ ನಮ್ಮ ಅಣ್ಣ ಕೂದ್ಲಕ್ ಹಂಗಾಗ್ಯಾವ. ಸಾಬೂನ್ ಹಚ್ಕೋತಲ್ಲ ತಲೆಗೆ ನೀ? ಸಾಬೂನ್ ಹಚ್ಕೊಬಾರ್ದು, ಶಾಂಪು ಹಚ್ಕೋಬೇಕು. ಹೇಳ್ರಿ ಇದ್ದಿದ್ದಾರ ಏನು ಇದಾರ. ಆ ತಲೆಗೆ ಸಾಬೂನ್ ಹಚ್ಕೋತಾನ, ಶಾಂಪು ಹಚ್ಕೊಂತ ಹೇಳ್ರಿ. ಇದು ಸಣ್ಣ ಮಕ್ಕಳು ಅಂದ್ರೆ ಶಿವ ಈ ಕಿಸ ರೊಕ್ಕ ಚೆಕ್ ಮಾಡ್ತಾರೆ. ಈ ಕೇಸಾಗ ರೊಕ್ಕ ಚೆಕ್ ಮಾಡ್ತಾರೆ. ಪೈಸೆ ವಾರ ರೊಕ್ಕ ಇದ್ದೀವ ಇದ್ದಿಲ್ಲ. ಮತ್ತೆ ಹಂಗ್ ಬಿಟ್ಟಾಕೊಂಡ್ರೆ ಹೆಂಗ? ರೊಕ್ಕ ಬಿಟ್ಟಾಕೊಂಡ್ರಿ ಅವ್ರಿಗೆ. ಗಾಡಿ ಸಿಕ್ಕಿದ್ದಿಲ್ಲ ಅಂತ ಹಂಗೆ ನಡ್ಕೊಂಡು ಹೊಂಟಿದ್ದ ನಮ್ಮ ಊರ್ ದೂರದ. ಆಕ್ಚುಲಿ ಅವ್ರು ಹೈದರಾಬಾದ್ದಾಗ ಇರ್ತಾರ್ರಿ. ರೊಕ್ಕ ಬಿಸಾಕೊಂಡ್ರು. ನಾ ಅವ್ರ ಜೊತೆ ಬಂದಿದ್ದ, ಅವ್ರ ರೊಕ್ಕ ಉಳ್ದವ್ರಿ. ನಾ ಬರ್ಲೋಗಿದ್ದ ಅಂದ್ರ ಇಸ್ ರೊಕ್ಕ ಹೋಗ್ಬಿಡ್ತೀವ್ರಿ. ಯಾರ ಪಾಲ್ ಇದ್ದೀವಿ ನಾವು. ನಿಮ್ ರೊಕ್ಕ ಉಳಿಸ್ ನೋಡ್ರಿ. ನಾ ಬರ್ಲೋಗಿದ್ದ ಹೋಯ್ತೀವಿ ರೊಕ್ಕ ನಿಮ್ದು. ಹೋಯ್ತೀವಿಲ್ಲ? ಹಾ. ಒಬ್ಬಿ ಫೋನ್ ಇದ್ದ ಇಟ್ಕೊಳಕ್ ಹೋಗ್ಬಿಡ್ರಿ ರೊಕ್ಕ. 400 ರೂಪಾಯಿ ಹಾಲ ಹಾಲ ಹೋಯ್ತೀವಿ ನೋಡ್ರಿ. ಟೈಮಿಂಗ್ ನೋಡ್ರಿ, ಜಸ್ಟ್ ಚಿಕ್ಕ ಹಿಂಗ್ ಬಂದ ಹಿಂಗ ಬಸ್ ಬಂತು. ಬೈಕಿ ಬೇಕೈತಲ್ಲ ಸಾಮಾನು, ಅದು ಪಾರ್ಸಲ್ ಬಂತಿಲ್ಲ. ಅಂಕಲ್ ನೋಡ್ರಿ, ತಲೆ ಮೇಲೆ ಬಿಸಿಲು ಹತ್ಲದ ಹೆಂಗ ಹೋಗ್ಲತ್ತ.
ಹಿಂಗ ಹಂಗೋ ಹಿಂಗೋ ಟೈಮ್ ಉಳಿತು. ನಾ ಅಲ್ಲಿ ಊರ್ಲಿಂದ ಬರೋದನ ಈ ಕಡೆ ಇದು ಬಂತು ಒಂದ್ ನಾ ಖುಷಿದಾಗಿದ್ರಿ. ಬಟ್ ಯಾವಾಗ ಬಂದ ತಗೊಂಡ್ ಹೋಗಿ ಯಾರಿಗೂ ತೋರ್ಸಲ್ಲ. ಸೊ ಇದು ಬೇರೆದದ, ಇದು ಬೇರೆದದ. ಸೊ ಮತ್ತೊಂದ್ಸಲ ಹೋಗಿ ಇದು ರಿಟರ್ನ್ ಮಾಡಿ ಇದ್ರ ಅಂತ ತರ್ಬೇಕ್ರಿ ನಾವು ಹೋಗಿ. ನಮ್ ಸುನಿಲ್ ಸೆಕೆಂಡ್ PUC 2 ಸಲ ಫೇಲ್ ಆಗ್ಯಾನ್ರಿ. ಒಂದ್ಸಲ ಫೇಲ್ ಆಗಿ ಮತ್ತೊಂದ್ಸಲ ಎಕ್ಸಾಮ್ ಕಟ್ ಪಾಸ್ ಆಗ್ಯಾನ್ರಿ. ಅದಕ್ಕೆ BCA ಮಾಡ್ಲಕ್ ಬಂದಾನ, ಅಡ್ಮಿಷನ್ ಮಾಡ್ಲಕ್ ಬಂದ್ವಿ. ಅಲ್ಲಿ ತೆಂಗೇರ್ ನಡ್ದಾರ ನೋಡ್ರಿ ಅವ್ರು 4 ಮಂದಿ. ಅವ್ರ ಬ್ಯಾಗ್ ಹೆಂಗ ಅವ್ರಿ ಅಂದ್ರೆ ನಮ್ಮ ಆಯಿ ಎಲಿ ಚೀಲ ಇದ್ದಪ್ಪ ಅವ, ನಮ್ಮ ಎಲಿ ಚೀಲ ಇದ್ದಂಗ ಅದ ರೀ.
ದೊಡ್ಡದಿರ್ತದೆ.
ಹಾ, ಎಲಿ ಚೀಲ ದೊಡ್ಡದಿರ್ತದೆ. ಆ ಎಲಿ ಚೀಲ ಹಾಕೊಂಡ್ ಹೆಂಗ ಏನ್ರೊಳಗೆ ಏನ್ ತೊಗೊಂಡ್ ಹೋಗಿದ್ರ ಗೊತ್ತಾಗ ನೋಡಿಲ್ಲ ನನಗೆ. ಬ್ಯಾಟ್ ನೋಡ್ರಿ, ಬ್ಯಾಟ್ ನೋಡ್ರಿ, ಬ್ಯಾಟ್ ಭಾರಿ ಅದ ನಿಮ್ ಬ್ಯಾಟ್. ಅದಿಲ್ ಸಂಬಂಧ ಸಾಲಾಗೆ ನಡೆದೇವ್ರಿ ಹಿಂಗ. ಏಯ್ ಸಂಘ ಸಿಕ್ಕಿನ ಸಂಘ ಭೇಟಿ ಮಾಡಿ ಹೋಗ್ಲಕ್ ಬಂದೆವು. ಸಂಘ ಗಾಡಿ ಕೊಟ್ಟನ್ರಿ, ಗುಣನೇ ಐತಂದೇವು. ಮತ್ತೆ ಗಾಡಿ ಮೇಲೆ ತಿರ್ಗಾಡ್ಲಕ್. I I I I I I ಈ ಸ್ಟ್ರೆಂತ್ ಎಷ್ಟದ ನೋಡ್ರಿ. ನಮ್ ಸಾಮಾನು ಉಲ್ಟಾ ಉಲ್ಟಾ ಕೊಟ್ರ ನಮಗ್ ಉಲ್ಟಾ ಉಲ್ಟಾ ಕರ್ಸಿರ.
Golden loki ಇದ್ರು.
ಹಾ sir, thank you thank you thank you. ಗ್ಯಾರೇಜಾಗ ಇರ್ಲಕ್ ಗಾಡಿ ಈಗ ಅದು ಇದು ಏನದ ಅಂದ್ರೆ ಆರ್ಡರ್ ಕೊಡಮಿ ಇವತ್ತ, ನಾಳಿನ ಸಂಜೆ ತನಕ ಬರ್ತಂದ್ರ ಬಂದ್ ತೊಗೊಂಡ್ ಹೋಗ್ಲ. ಗೈಸ್ ಏನೈತ್ರಿ ಗೊತ್ತಾ, ಇದು ಹೊಸ ಬೈಕ್ ಅದ್ರಿ, ನನಗೆ ಗೊತ್ತಿಲ್ಲ ಇದ್ರದ್ದೆಲ್ಲ ಸಿಸ್ಟಮ್. ಪೊಲೀಸ್ ಹೆಲ್ಮೆಟ್ನು ಇಲ್ಲ, ಪೊಲೀಸರು ಅಂತೆ. ನಾ ಸುಮ್ಮ ಹಾರ್ ಹೊಡೆದ, ಹಾರೋಡಿ ಸುಮ್ಮನೆ ಹಾರೋಡಿ ಹಾರೋಡಿ.
ಕಾಡು ಕುದುರೆ ಓಡಿ ಬಂದಿತ್ತ.
ಅರೆ ನಾ ಪರೇಶಾನ್ ಆಗಿದ್ದೆ ರೀ ಪೊಲೀಸರು ಎದುರು ಹೊಡೆದು ಕಿಲೋಡ್ರಿಕ.
ಸ್ವಲ್ಪ ಡಿಪ್ರೆಷನ್ ಇದೆ.
ಈಗ ರೀ ಅಲ್ಲಿ ಅಡ್ಮಿಷನ್, ಈಗ ನಾವು ಅಡ್ಮಿಷನ್ ಮಾಡ್ಲಾ ಬಂದ್ವಿ ನಮ್ಮ ಸುನಿಲಿಂದು, ಅಲ್ಲಿ ಹೋಗಿದ್ದೆವು. ಈಗ ರೀ ಏನದ ಅಂದ್ರೆ ಒಂದ್ಸಲ ಫೇಲ್ ಆಗಿ ಮತ್ತೊಂದ್ಸಲ ಅಡ್ಮಿಷನ್ ಮಾಡ್ಲಕ್ ಬಂದಾನ. ಈಗ ಬಂದನ ಈಗ ಪೂರ ಸೀಟ್ ಫುಲ್ ಆಗ್ಯಾವ. ಈಗ BCAನೇ ಮಾಡ್ತಾನಂತೆ. BCA ಮಾಡ್ಕೊಡ್ತಾರೆ ಹಿಂಗೆ ಅಡ್ಮಿಷನ್ ಫುಲ್ ಆಗಿ. ಸುನಿಲ್ ರಿಕಮೆಂಡ್
ಯಾರ್ದು
ನಿನ್ ಮಾರಿ ತೋರ್ಸಿಕ ಈಗ. ಏಯ್ ಸುನಿಲ್ ಸುನಿಲ್,
ಬ್ಯಾರೆ ಡಿಸ್ಟಿಕ್ ದವ್ರು ತಂದ್ರೆ ಈಗ ಹಚ್ಲತ್ತನಿ.
ನಮ್ ಸುನಿಲ್ ಯಾರು ರಿಕಮೆಂಡ್ ಹಚ್ಚರ್ ಬಿ ಸಿಗಂಡಿಲ್ರಿ ಸೀಟು.
ಓದ್ಬೇಕಂದಾಗ.
ಓದ್ಬೇಕಲ್ಲ ನೀವು ಇದನ್ನ ಓದಿಲ್ರಿ ಅವರಪ್ಪ ತಿರ್ಗಾಡೇನ. ಈಗ ಓದ್ಬೇಕಲ್ಲ ಸೀಟ್ ಸಿಗಲ್ಲ ನೋಡಿಲ್ಲ ನನಗೆ, ಇದು ಪೇಚ್ ಆಗೈತೆ ಅಂದೆ. ಅಣ್ಣವ್ರು ನಾ ಬಂದಿದ್ದ ಸಂಬಂಧ ಒಳಗೆ ಬೆಣ್ಣೆ ಹಾಕಿ ನೀವು ಅಣ್ಣಾರ ಯಾಕೆ ಮಾಡಂತೀರಿ ವಿಡಿಯೋ ಒಳಗೆ ನೆಂಟ್ರೆ?
ಅವ್ರ ನಾಸ್ತರಿ.
ನಿಮ್ಗೆ ನಾಚಿಕಿಲ್ಲ ಮಾರ್ಕೊಂಡು ತಿಂದಿರಿ. ಕಾಲ್ ಕೆಳ ನಿಂದ್ರಿ ಯಾಕ್ರಿ ಚೀರ್ ಕೊಡ್ತಾರ ಹೆಂಗ್ ಬಸ್ಸಿನಾಗಿಂದ ಕೆಳಗೆ ಅಡಿಗೆ ನಮ್ಮಲ್ಲಿ ಗಾಡಿ ಇಲ್ಲಲ್ರಿ, ಯಾಕಂದ್ರೆ ಉದ್ರಿ ಗಾಡಿ ಇದೆ ರೀ. ನಾವ್ ಭೀ ಉದ್ರಿ ನಾವ್ ಭೀ ಉದ್ರಿ ಇದಾರ, ಅಲ್ಲಿ ಡ್ರಾಪ್ ಕೊಡ್ತಾನ ನಮ್ಗೆ.
ಎಲ್ಲಿ ಎಲ್ಲಿಗೆ?
ಕಿಲಿ star one star one star one garage ಹೋಣ.
hotel.
ನನ್ನ ಬೈಕು ಖರಾಬ್ ಆಗ್ಯದ್ರಿ, ಮೊನ್ನ ಕಲ್ಲು ಹತ್ತಿ ಸ್ಟ್ಯಾಂಡಿಗೆ ಸೆನ್ಸರ್ ಹೋಗ್ಬೇದ. ಸೊ ರಿಪೇರಿ ಮಾಡಿಸ್ಬೇಕಂದ್ರೆ 2 ದಿವಸ ಸುತ್ತಾಡ್ಲತ್ತಿದೆ. ಅದೇ ಫ್ಯೂಸೇ ಸಿಗಲ್ಲ ಹೊಂಟಿಲ್ಲ ಅದ್ರದ್ದು. ಇವತ್ತು ಹುಮ್ನಾಬಾದ್ 2 ಸಾರಿ ಹೋಗಿ ಬಂದ, ಅದು ಸಿಕ್ಕಿಲ್ಲ. ಬೀದರ್ಕ್ ಹೋಗ್ಬೇಕಂದ್ರೆ ಅಲ್ಲಿ ಸಿಗಲ್ಲ, ಅಲ್ಲೂ ಸಿಗಲ್ಲ ಅಂತಂದ್ರು. ಸೊ ಕಲಬುರಗಿ ಲಾಸ್ಟ್ ಆಪ್ಷನ್ ಅದ ರೀ.
ಹಾ, ಗುಲ್ಬರ್ಗ ಸರ್.
ಹಾ, 2 ದಿವಸ ಇದ್ರೆ ಬೈಕ್ ಎರಡು ದಿವಸ ಆಯ್ತು ಬೈಕ್ ಬಂದ್ ಬಿದ್ದು.
ಕಲಬುರ್ಗಿಲ್ ಗುಲ್ಬರ್ಗ.
ಇಲ್ಲೇ ತಿರುಗಾಡ್ಲತ್ತಿದೆ ನೋಡಪ್ಪ. ಅದ ಮಂದಿ ಇಲ್ಲ ಇಲ್ಲೇ ತಿರುಗಾಡ್ಲತ್ತಿ, ಕೆಲಸ ಇಲ್ಲ ಅಂತ.
ಹಾ, ಹುಚ್ಚಾಗಿ ಹೇಳ್ತಾರೆ.
ನಾ ಹುಚ್ಚಾಗಿದೆ ಅಂತ ತಿಳ್ಕೊಂಡಿಗ ಅಣ್ಣ ಜ್ಯೂಸ್ ಕುಡ್ಯಾಗ ಕರ್ಕೊಂಬಂದಾರ. ನಮ್ಮ ಎಂಟ್ರ
ಇವ್ರು ಅಣ್ಣರು.
ಜ್ಯೂಸ್ ಕುಡಿಸೋರು. ಇವತ್ತು ಏನಂದ್ರೆ ಮತ್ತೆ ಇವತ್ತು ಮನೆಗೆ ವಾಪಸ್ ಹೋಗ್ಬೇಕ್ರಿ. ನಾಳೆ ಬೆಳಿಗ್ಗೆ ಬಂದು ಮತ್ತೆ ಅದನ್ನ ಗಾಡಿ ರಿಪೇರಿ ಮಾಡ್ಸ್ಕೊಂಡು ಹೋಗ್ಬೇಕು.
Okay, right sir.
ಹೋಗಮಂತ್ರಿ. ಏನಾಗ್ಯದ?
ಇವತ್ ದಬಸ್ ಕರ್ರೋಗ ನೋಡ್ರಿ.
ನೀರ್ ಬೆಳ್ಳಗಿದ್ದವಪ್ಪ. ಹಾ, ನೀ ಎಷ್ಟು ಬೆಳ್ಳಗನ?
ನಾ ಬೆಳಗ್ರಿ ಎಲ್ಲರಿಗೂ ಕೊಡವ.
ಸೂರ್ಯ ನಿನ್ಲಿಂದ ಬೀಳ್ತದ, ನೀ ಬೆಳಗಿದ್ರೆ ನಿನ್ನಿಂದ ಬೀಳ್ತದ, ಕರ್ಲಿಂದ ಬೀಳಲ್ಲ, ಯಾವ್ದು ಬೆಳರ್ಲಿಂದ ಬೀಳ್ತದ.
ಇವನ್ಲಿಂತ ದಿನ ಬೆಳಗ್ ಬೋತದ ನೋಡ್ರಿ. ಈಗ ದಬಸ್ ಕರ್ರೋಗ ಇಲ್ಲಿಗೆ.
ಇವರು ಸಾಲಿಗೆ ಹೋಯ್ತಾರಂತ್ರಿ. ಜನ ಅಕ್ಷರಗಳು ಎಷ್ಟವರು?
ವ್ಯಂಜನಾಕ್ಷರಗಳು 34 ಅವರಿ.
ಸಂಧಿಗಳು ಎಷ್ಟವ?
ಸಂಧಿಗಳು 3.
ಈ ಸಾಲಿಗೆ ಹೋಯ್ತೀರಿ ನೀವು? ನೀವು ಸಾಲಿಗೆ ಹೋಯ್ತಿ?
ಇವ್ರೆಲ್ಲ ಬಸ್ ಸ್ಟ್ಯಾಂಡ್ಕ ಇಲ್ಲಿ ಪೋರಿಗಳ ಅವ್ರಿ ನೋಡ ಬರ್ತಾರ ನೋಡ್ರಿ ಇವ್ರು. ಸರ್ ಫಾಲೋವರ್ಸ್ ಇದ್ದ ಏನಾದ್ರು ಫಾಲೋ ಇದ್ದ ನಾ ನಿಮಗ್.
Thank you so much, thank you. ನೀವು ನನ್ನ golden Loki YouTube channel subscribe ಮಾಡ್ಕೋರಿ.
ಅಣ್ಣನ್ ಡೈಲಾಗ್ ಹಲೋ my dear ಬೆಟ್ಟ ಅಲ್ಲಿ ರೀಲ್ಸ್ ಮಾಡ್ತಾನ ನೋಡ.
ಹಾ, ಬಟ್ಟ ನೋಡವ ಹೆಂಗ ಹಿಂಗೆಲ್ಲ ಮಾಡೋ ಛಪ್ರಿ ಇರ್ತಾವ ನೋಡ್ರಿ.
ಹಾ ಬೆಟ್ಟ.
ಅಂತವ್ರು ಯಾರು ಫಾಲೋ ಮಾಡ್ತಾರ ಅವ್ರು ಬಿ ಛಪ್ರಿ. ಆ ಬಟ್ಟ ಅಂತ ಮಮ್ಮ ಅಂತ ಮೊಮ್ಮಗ ಅಂತ. ಸರಿ ಓದ್ರಿ, ಬರೀರಿ, ಆಗಾಗ ಮಾಡ್ಲಕ್ ಹೋಗ್ಬೇಡ್ರಿ.
ಮುಂದೊಂದ್ ನೌಕರಿ.
ಗ್ರಾಮೀಣ ಪ್ರತಿಭೆ ನೋಡ್ರಿ, ಅಪ್ಕಮಿಂಗ್ ಬ್ಲಾಗರ್ ಅಂತ ನೀವ. ನೋಡ, ಏನೋ ಮಾಡ, ಏನ್ ಮಾಡತಿ, ಏನ್ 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 ಮಾಡ್ತಾನ?
ನಮಸ್ಕಾರ
ಹಾ,
ನಮಸ್ಕಾರ ರೀ, ಉತ್ತರ ಕರ್ನಾಟಕ ಮಂದಿ. ಜಪ್ಪಕ್ ಜಪ್ಪಕ್ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿ ನೋಡ್ರಿ ನಮ್ ಲೋಕ್ಯಾಣ.
ಅವ್ವ, ನಾನ್ ಸತ್, ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ.
ಮುಗಿಸ್ಕೊಂಡು ಊರಿಗೆ ನಡಿದೇನ್ರಿ, ಬಸ್ಸಿಗೆ ನಡಿದೇನೆ ಊರಿಗೆ ನಾ ಆಕ್ಚುಲಿ. ಯಾಕಂದ್ರೆ ಬೈಕ್ ರಿಪೇರ್ ಆಗಿಲ್ಲ ಅಲ್ರಿ, ಅದಕ್ಕೆ ವೇಟ್ ಮಾಡಿ ಅರ್ಧ ತಾಸು ವೇಟ್ ಮಾಡಿ ಬಸ್ಸಿನ ಸಾಮಾನು ಕುಂತು ನಮ್ಮ ಊರ್ ಬಸ್ ಬಂತು. ನಮ್ಮ ಊರ್ ಬಸ್ಸಿಗೆ ನಡೆದೆ ನೋಡಿ. ಹೋಗ್ಲತ್ತ ನಂಗೆ ಹಳಿ ನೆನ್ಕೊಂಡು ಹೊಂಟವ್ರಿ. ಯಾಕಂದ್ರೆ ನಾನು ಕಾಲೇಜ್ ಹೋಗೋ ಟೈಮ್ನಾಗ ಹಿಂಗೆ ಹೋಗ್ತೀವಿ. ಯಾಕೆ ಸರ್ ಇವರು ಟಿಕೆಟ್ ತಗೊಲತ್ತೀರಿ, ಇವ್ರು ಹೆಂಗಂತಾರ್ರಿ ಅಂದ್ರೆ ಟಿಕೆಟ್ ಸರ್ ಎಲ್ಲರೂ ಟಿಕೆಟ್ ಕೊಡ್ತೀರಿ, ನೀವು ಟಿಕೆಟ್ ತಗೋತೀರಿ, ನೀವು ಟಿಕೆಟ್ ತಗೋತೀರಿ, ಎಲ್ಲರೂ ಟಿಕೆಟ್ ಕೊಡ್ತೀರಿ.
ಕಾಸು ತಗೊಂಡ್ ಟಿಕೆಟ್ ಕೊಡೋದು ಈಗ.
ಇಲ್ಲ, ನೀವು ಟಿಕೆಟ್ ತಕೋತೀರಿ ನಿಮ್ದೇನ ಇಲ್ಲ ಅಲ್ಲ?
ನಮ್ದು ಬಿ ತಕ್ಕೋತೇವ್ ನಾವ್, ಎಲ್ಲಿಗಾರ ನಡೆದ್ರೆ ತೆಗಿತಾರೆ.
ಈಗ
ಈಗಿಲ್ಲ.
ಈಗ ನಡೆದಿರಲ್ಲ, ಅದಕ್ಕೆ ತಗೊಂಬಲ್ರಿ. ನಮ್ಮ ಮಾಯಿ ನೋಡ್ರಿ, ಹೋಗಿ ಹಿಟ್ಟು ಬಿಸ್ಕೊಂಡ್ ಬಂದಳ್ರಿ, ಜೋಳದ ಹಿಟ್ಟು ಪೂರ.
ತೆಗಿಯಪ್ಪ. ಸರಿ ಹೋಗು.
ಈ ಕಡೆ ಬಾರೆ, ಈ ಕಡೆ ಬಾ, ಹಿಂಗ್ ಬಾ, ಹಿಂಗ್ ಬಾ ಜರ
ಹೋಗ್ ಹೋಗ, ಮಂದಿ ಹೊಂಟ್ರ ರೋಡಿಗೆ.
ಬಾನೆ. ಬಿಸ್ಕೊಂಡ್ ಬಂದಿ? ಹಾ, ಎಷ್ಟ್ ಸೇರಿದೀವು ಜೋಳ ಹೇಳಿ, ಎಷ್ಟ್ ಸೇರಿದೀವು?
ಹೋಗ್. ಬಾರ ಸೇರಿದ್ದೆವು.
8 ರೂಪಾಯಿ ಒಂದ್ ಸೇರು.
ನಾಲ್ಕವನ ಮೂರವನ.
ಪೂರಾ ಮಾರಿ ಮೈ ಎಲ್ಲ ಮಾಡ್ಕೊಂಡು ಹಿಟ್ಟು.
ಹಿಟ್ಟಾಗಲ್ಲ ಮೈ ತುಂಬ.
ಹಾಂ, ಬೀಸ್ಕೊಂಬಂದಲ್ರಿ ನಮ್ಮ ಮಾಯಿ ಹೋಗಿ. ಈಗ ನಾಳೆ ರೊಟ್ಟಿ ಮಾಡ್ತಾಳಂತ, ಬಿಸಿ ಬಿಸಿ ಮಾಡಿ ರೊಟ್ಟಿ ತಿನ್ಬೇಕು.
ಹ್ಞೂ, ಹೋಗಿ ಕರ್ಕೊಂಡು ಹೋಗಕ್ಕಿ.